Hi friends, welcome back to the channel. ನಾನು ಇವತ್ತೊಂದು ಟ್ರೇಡನ್ನು ತೊಗೊಂಡಿರ್ತೀನಿ. ಫ್ರೈಡೇ ಆಗಿರುತ್ತೆ ಬ್ಯಾಂಕ್ ನಿಫ್ಟಿನಲ್ಲಿ. So inside candle pattern break ಆಗುತ್ತೆ, ಅಲ್ಲಿ ನಾನು ಟ್ರೇಡನ್ನು ತಗೋತೀನಿ. ಮದರ್ ಕ್ಯಾಂಡಲ್ ಅಂದರೆ inside candle gap down open ಆಗುತ್ತೆ. Almost bank Nifty gap down open ಆಗಿ ಮದರ್ ಕ್ಯಾಂಡಲನ್ನು ಒಂದು ಬೇಬಿ ಕ್ಯಾಂಡಲು ಬ್ರೇಕ್ ಆಗುತ್ತೆ. ಸೊ ಅಲ್ಲಿ ಎಂಟ್ರಿ ತಗೋತೀನಿ. ಆಲ್ಮೋಸ್ಟ್ ನಂದು ಸ್ಟಾಪ್ ಲಾಸ್ ಇರುತ್ತೆ ಏಯ್ಟಿ ಪಾಯಿಂಟ್ಸು, ಟಾರ್ಗೆಟ್ ಇರುತ್ತೆ one sixty point. One is to two ಟಾರ್ಗೆಟ್ನ expect ಮಾಡ್ತಾ ಇರ್ತೀನಿ. ಬಟ್ ಏನಾಗುತ್ತೆ ಅಂದರೆ ನಿಫ್ಟಿ ಫಿಫ್ಟಿ ಒಂದು ಕ್ರೂಷಿಯಲ್ ಲೆವೆಲಲ್ಲಿ ಬಂದು ಟ್ರೇಡ್ ಆಗ್ತಾ ಇರುತ್ತೆ. ಅಂದರೆ ಟ್ವೆಂಟಿ ಫೈವ್ ತೌಸಂಡ್ ಕ್ರೂಷಿಯಲ್ ಲೆವೆಲ್ಗೆ ಹತ್ರ ಬಂದು ನಿಫ್ಟಿ ಫಿಫ್ಟಿ ಒಂದು ಟ್ರೇಡ್ ಆಗ್ತಾ ಇರುತ್ತೆ. ಅವಾಗ ಟ್ವೆಂಟಿ ಫೈವ್ ತೌಸಂಡಿಂದ ರಿವರ್ಸಲ್ ಆಗುವಂಥ ಸಾಧ್ಯತೆ ಇರುತ್ತೆ. ಯಾಕಂತ ಹೇಳ್ತೀನಿ, ಸೈಕಲಾಜಿಕಲ್ ಲೆವೆಲ್ ಆಗಿರುತ್ತೆ. ಒಂದು twenty thousand, fifteen thousand, twenty five thousand, thirty thousand, fifty thousand, fifty five thousand ಈ ಥರ ಸೈಕಲಾಜಿಕಲ್ಸ್ ಲೆವೆಲ್ ಬಂದಾಗ ಅಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಬೈಯರ್ಸು ಮತ್ತು ಸೆಲ್ಲರ್ಸು ಇಂಟ್ಯಾಕ್ಟ್ ಆಗಿ ಮಾರ್ಕೆಟನ್ನು ಬೇರೆ ಕಡೆ ಎಳ್ಕೊಂಡು ಹೋಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂತಂದರೆ ಸೊ ಆಲ್ಮೋಸ್ಟ್ ಒನ್ ಇಷ್ಟು ಟೂಗೆ ವೇಟ್ ಮಾಡ್ತಾ ಇರ್ತೀನಿ. ಬ್ಯಾಂಕ್ ನಿಫ್ಟಿನಲ್ಲಿ ಜಸ್ಟ್ ಒಂದು ಲಾಟಿಂದ ಟ್ರೇಡನ್ನು ತೊಗೊಂಡಿರ್ತೀನಿ. ಫೋರ್ಟಿ ಪಾಯಿಂಟ್ಸ್ ರಿಸ್ಕ್ ಇರುತ್ತೆ, ಏಯ್ಟಿ ಪಾಯಿಂಟ್ಸ್ವರೆಗೂ ನಾನು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ಬಟ್ ಏನಾಗುತ್ತೆ ಅಂದರೆ ಕ್ರೂಷಿಯಲ್ ಲೆವೆಲ್ಲು ನಿಫ್ಟಿ ಫಿಫ್ಟಿನಲ್ಲಿ ಟ್ವೆಂಟಿ ಫೈವ್ ತೌಸಂಡ್ ಹತ್ರ ಬರ್ತಾ ಇರುತ್ತೆ. ಸೊ ನಿಫ್ಟಿ ಟ್ರೇಡ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ರಿವರ್ಸಲ್ ಆಗಿ ಮೇಲ್ಗಡೆ ಹೋಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂದರೆ ಬ್ಯಾಂಕ್ ನಿಫ್ಟಿನಲ್ಲಿ ಸ್ಕ್ವೇರ್ ಅಪ್ ಮಾಡ್ತೀನಿ. ಅಂದರೆ ಪೊಸಿಷನ್ ಟಾರ್ಗೆಟನ್ನು ಒನ್ ಇಷ್ಟು ಟೂ ಇರೋದನ್ನು ಒನ್ ಇಷ್ಟು ಟೂಗೆ ತಂದು ಒನ್ ಇಷ್ಟು ಒನ್ಗೆ ತಂದು ಟಾರ್ಗೆಟನ್ನು ಸೆಟ್ ಮಾಡ್ತೀನಿ. ಒನ್ ಇಷ್ಟು ಒನ್ಗೆ ಟಾರ್ಗೆಟ್ ಹಿಟ್ ಆಗುತ್ತೆ. ಆಲ್ಮೋಸ್ಟ್ ನನಗೆ ಒಂದು ಲಾಟಿಂದ ಫೋರ್ಟೀನ್ ಹಂಡ್ರೆಡ್ ಪ್ಲಸ್ ನನಗೆ ಪ್ರಾಫಿಟ್ ಬರುತ್ತೆ. ರಿಸ್ಕ್ ಇತ್ತು ಫೋರ್ಟೀನ್ ಹಂಡ್ರೆಡು, ರಿವಾರ್ಡು ಕೂಡ ಫೋರ್ಟೀನ್ ಹಂಡ್ರೆಡ್ ಬಂದಿರುತ್ತೆ. ಒನ್ ಇಷ್ಟು ಒನ್ ಟಾರ್ಗೆಟ್ ನಾನು ಬುಕ್ ಮಾಡಿರ್ತೀನಿ ಬ್ಯಾಂಕ್ ನಿಫ್ಟಿನಲ್ಲಿ. ಪೂರ್ತಿ ಲೈವ್ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬ್ಯಾಂಕ್ ನಿಫ್ಟಿದು ಫೈವ್ ಮಿನಿಟ್ ಟೈಮ್ ಪೀರಿಯಡ್ ನಾನೊಂದು ಟ್ರೇಡನ್ನು ತಗೊಂಡಿರ್ತೀನಿ ಇಲ್ಲಿ. ಓಕೆ, ಇಲ್ಲಿವರೆಗೂ ಟಾರ್ಗೆಟ್ ಇದೆ. ಸೊ ಇಲ್ಲಿವರೆಗೂ ಸ್ಟಾಪ್ ಲಾಸ್ ಇದೆ. ನೋಡ್ಬೋದು ಎಷ್ಟು ಪಾಯಿಂಟ್ ಟಾರ್ಗೆಟ್, ಎಷ್ಟು ಪಾಯಿಂಟ್ ಅಂದರೆ ಪ್ರೀಮಿಯಮಲ್ಲಿ ಫೋರ್ಟಿ ಒನ್ ಪಾಯಿಂಟ್ಸ್ ಟಾರ್ಗೆಟ್ ಇದ್ದರೆ ಏಯ್ಟಿ ಫೈವ್ ಪಾಯಿಂಟ್ಸ್ ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸ್ಟ್ರಾಟಜಿ ಏನು ಅಂತಂದರೆ bank Nifty five minute time frame ಇದರ inside candle ಪ್ಯಾಟರ್ನ್ ಬಂದಿದೆ. ಓಕೆ, ಕೆಳಗಡೆ ಡೌನ್ ಸೈಡ್ಗೆ ಕ್ಲೋಸ್ ಆಗಿದೆ. ಒಂದು ಕ್ರೂಷಿಯಲ್ ಲೆವೆಲ್ನ ಬ್ರೇಕ್ ಆಗಿದೆ ಬ್ಯಾಂಕ್ ನಿಫ್ಟಿ. ಅದಕ್ಕೋಸ್ಕರ ಟ್ರೇಡನ್ನು ತೊಗೊಂಡಿರ್ತೀನಿ. ಇಲ್ಲಿ ಕ್ಯಾಂಡಲ್ ಕ್ರಾಸ್ ಆಗುತ್ತೆ, inside candle ಅಂದರೆ ಮದರ್ ಕ್ಯಾಂಡಲ್ ಇಲ್ಲಿ ನೋಡ್ಬೋದು, ಇದು ಮದರ್ ಕ್ಯಾಂಡಲು. ಸೊ ಇಲ್ಲಿ ಕ್ರಾಸ್ ಆಗುತ್ತೆ. ಇದು ಈ ರೆಡ್ ಕ್ಯಾಂಡಲು ಬಿಲ್ದಿ ಹೆಲ್ದಿ ಬೇರಿಸ್ ಕ್ಯಾಂಡಲ್ ಕ್ರಾಸ್ ಆಗುತ್ತೆ. ಸೊ ಇಲ್ಲಿ ನಾನು ಎಂಟ್ರಿ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ನೋಡ್ಬೋದು ಈಗ ಪ್ರೀಮಿಯಮಲ್ಲಿ ಒನ್ ಫಿಫ್ಟಿ ಈ ಥರ ಲಾಸಲ್ಲಿ ಬರ್ತಾ ಇದೆ ಪೊಸಿಷನ್ನು. ನೋಡೋಣ ಯಾವ ಥರ ಬರುತ್ತೆ ಅಂತ. ನಮಗೆ ಟಾರ್ಗೆಟ್ ಹಿಟ್ ಆಗುತ್ತಾ, ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ ಅಂತ. ಏಯ್ಟಿ ಟು ಹಂಡ್ರೆಡ್ ಪಾಯಿಂಟ್ಸ್, ಹಾಂ ಏಯ್ಟಿ ಪಾಯಿಂಟ್ಸ್ ನನಗೆ ಸ್ಪಾಟಲ್ಲಿ ಎಸ್ ಎಲ್ ಇದೆ. ಓಕೆ, ಒನ್ is to ಟೂವರೆಗೂ ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಪ್ರೀಮಿಯಮಲ್ಲಿ ನಮಗೆ ಏಯ್ಟಿ ಪಾಯಿಂಟ್ಸ್ ಟಾರ್ಗೆಟ್ ಇದೆ, ಫೋರ್ಟಿ ಪಾಯಿಂಟ್ಸು ಸ್ಟಾಪ್ ಲಾಸ್ ಇದೆ. ಓಕೆ, ಏನಾಗುತ್ತೆ ನೋಡೋಣ. ಸೊ ಫಿಫ್ಟೀನ್ ಮಿನಿಟಲ್ಲಿ ನೋಡ್ಬೋದು ಟೈಮ್ ಫ್ರೇಮಲ್ಲಿ ತುಂಬ ಚೆನ್ನಾಗಿ ಒಂದು ಕ್ರೂಷಿಯಲ್ ಲೆವೆಲ್ನ ಬ್ರೇಕ್ ಮಾಡಿದೆ ಬ್ಯಾಂಕ್ ನಿಫ್ಟಿ. ಅದಕ್ಕೋಸ್ಕರ ನಾನು ಎಂಟ್ರಿ ತೊಗೊಂಡಿದ್ದೀನಿ. Fifteen minute candle first candle ನೋಡ್ಬೋದು. ಆಲ್ಮೋಸ್ಟ್ ತುಂಬಾ ಒಂದು ಇನ್ವರ್ಟೆಡ್ ಹ್ಯಾಮರ್ ಕ್ಯಾಂಡಲ್ ಕ್ರಿಯೇಟ್ ಆಗಿದೆ. ಅದಕ್ಕೋಸ್ಕರ ಈ ಕ್ರೂಷಿಯಲ್ ಲೆವೆಲ್ ಇದೆ. ಸೊ ಆಲ್ಮೋಸ್ಟು ತುಂಬ ಸರಿ ಇದನ್ನ ಅಟೆಂಪ್ಟ್ ಮಾಡಿದೆ ಬ್ರೇಕ್ ಆಗೋದಕ್ಕೆ. ಸೊ ಇಲ್ಲಿ ಮತ್ತು ಇಲ್ಲಿ ಈಗ ಬ್ರೇಕ್ ಆಗಿದೆ.
ಸೊ ಆಲ್ಮೋಸ್ಟು ಅದೇ ಫ್ಲೋ ಕಂಟಿನ್ಯೂ ಆಯಿತು ಅಂದರೆ ನಮಗೆ ಟಾರ್ಗೆಟ್ ಬರುತ್ತೆ. ಇಲ್ಲ ಹೋ ಬೈಯಿಂಗ್ ಬರ್ತಾಯಿದೆ. ಸೊ ಖತರ್ನಾಕ್ ಬೈಯಿಂಗ್ ಬರ್ತಾಯಿದೆ. ಅಂದರೆ ಅಲ್ಲಿ ಮಾರ್ಕೆಟ್ ಫಾಲ್ ಆಗುತ್ತೆ, ಬಟ್ ಇಲ್ಲಿ ನಮ್ಮನ್ನು ಟ್ರ್ಯಾಪ್ ಮಾಡಿ ಫಾಲ್ ಆಗುವಂಥ ಚಾನ್ಸಸ್ ಇದೆ. ಇಲ್ಲ ಇದೇ ಫ್ಲೋನಲ್ಲಿ ಏನಾದರೂ ಚ ಫಾಲ್ ಆಯಿತು ಅಂತಂದರೆ ನಮಗೆ ಆಲ್ಮೋಸ್ಟು ಟಾರ್ಗೆಟ್ ಬರುವಂಥ ಸಾಧ್ಯತೆ ಇದೆ. ನೋಡೋಣ ಏನಾಗುತ್ತೆ ಅಂತ. ಆಲ್ಮೋಸ್ಟು ಟ್ರೇಡನ್ನು ತೊಗೊಂಡಿದ್ದೀನಿ ಜಸ್ಟ್ ಒಂದು ಲಾಟಿಂದ ತರ್ಟಿ ಫೈವ್ ಕ್ವಾಂಟಿಟಿಯಿಂದ ಎಂಟ್ರಿ ತೊಗೊಂಡಿರ್ತೀನಿ. So target and stop loss are ಸಿಸ್ಟಮಲ್ಲಿ ನಾನು ಅಪ್ಡೇಟ್ ಮಾಡಿಟ್ಟಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಸೊ ಚೆನ್ನಾಗಿದೆ ಟ್ರೇಡು. ಈಗ ಕಾಸ್ಟಲ್ಲಿ ನಡೀತಾ ಇದೆ. ಈ ಕ್ಯಾಂಡಲ್ ಏನಾದರೂ ಡಿಸಿಷನ್ ಪ್ಲ್ಯಾನಿಂಗ್ ಮಾಡ್ತಾ ಇದೆ. ಈ ಕ್ಯಾಂಡಲ್ ಏನಾದರೂ ಫಾಲೋ ಥ್ರೂ ಫಾಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ನಮಗೆ ಪ್ರೀಮಿಯಮ್ಮು ಮೇಲ್ಗಡೆ ಹೋಗುವಂಥ ಚಾನ್ಸ್ ಇದೆ. ಈ ಕ್ಯಾಂಡಲ್ ತುಂಬ ಚೆನ್ನಾಗಿ ಬಂತು. ಓಕೆ, ಇಲ್ಲಿ ಪ್ರೀಮಿಯಮಲ್ಲಿ ನೋಡ್ಬೋದು, ಈ ಕ್ಯಾಂಡಲ್ ತುಂಬ ಚೆನ್ನಾಗಿ ಬಂತು. ಆಲ್ಮೋಸ್ಟ್ ಒಂದೇ ಸಿಂಗಲ್ ಕ್ಯಾಂಡಲು ಫೋರ್ಟಿ ಫಿಫ್ಟಿ ಪಾಯಿಂಟ್ಸ್ವರೆಗೂ ಬಂದಿತ್ತು. ಓಕೆ, ಫಿಫ್ಟಿ ಏಯ್ಟ್ ಪಾಯಿಂಟ್ಸ್ವರೆಗೂ ಬಂದಿತ್ತು. ನೋಡೋಣ, ಈಗ ಆಲ್ಮೋಸ್ಟು ಕಾಸ್ಟಲ್ಲಿ ಇದ್ದೀವಿ ನಾವು. ರಿಟ್ರೇಸಿಗೆ ಎಂಟ್ರಿ ತೊಗೊಂಡಿದ್ದೀನಿ. ಆಲ್ಮೋಸ್ಟು ಯಾವುದೇ ಅವಸರ ಮಾಡಿಲ್ಲ. ಓಕೆ, ಆರಾಮಾಗಿ ಎಂಟ್ರಿನ ತೊಗೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. Just forty point stop loss ಇದೆ. ಫೋರ್ಟಿ ಅಂತಂದರೆ ಫಿಫ್ಟೀನ್ ಹಂಡ್ರೆಡ್ ರಿಸ್ಕ್ ಇರುತ್ತೆ. ಓಕೆ, ಫೋರ್ಟೀನ್ ಹಂಡ್ರೆಡ್ ರಿಸ್ಕ್ ಇದೆ. ಟೂ ತೌಸಂಡ್ ಏಯ್ಟ್ ಹಂಡ್ರೆಡು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಸೊ ಇಲ್ಲಿಂದ ಬೈಯಿಂಗ್ ಬರೋಂಥ ಚಾನ್ಸಸ್ಸು ಇದೆ. ಬೈಯಿಂಗ್ ಬಂತು, ಇಲ್ಲಿ ಇಲ್ಲಿಂದ ಮತ್ತೆ ಫಾಲ್ ಆಗುತ್ತೆ. ಇಲ್ಲಿಂದ ಬೈಯಿಂಗ್ ಬಂತು ಅಂತಂದರೆ ಸೊ ನಮಗೆ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ಇದೇ ಕಂಟಿನ್ಯೂ ಫಾಲೋ ಆಗೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ನಮಗೆ ಟಾರ್ಗೆಟ್ ಬರುತ್ತೆ. ವೇಟ್ ಮಾಡಿ, ಅಪ್ಡೇಟ್ ಮಾಡ್ತೀನಿ ವಿಡಿಯೋನ ಕೊನೆವರೆಗೂ ನೋಡಿ ಗೆಳೆಯರೆ. ಓಕೆ, ಯಾವ ಥರ ಟ್ರೇಡ್ ಬರುತ್ತೆ. ಸೊ ಆಪ್ಷನ್ ಟ್ರೇಡಿಂಗ್ ಇದೆ ನಾನು ಮಾಡ್ತಾ ಇರೋದು. ಫೈವ್ ಮಿನಿಟ್ ಟೈಮ್ ಫ್ರೇಮ್ ಬ್ಯಾಂಕ್ ನಿಫ್ಟಿನಲ್ಲಿ. ನೋಡೋಣ, ನಿಫ್ಟಿನಲ್ಲಿ ಯಾವುದೇ ಥರ ಸೆಟಪ್ ಇರಲಿಲ್ಲ. ಸೊ ಅದು ಓಪನ್ ಆದ ತಕ್ಷಣ ಬೈ ಫಾಲೋ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೋಸ್ಕರ ಅಲ್ಲಿ ಯಾವುದೇ ಥರ ನಾನು ಎಂಟ್ರಿನ ತಗೊಂಡಿಲ್ಲ. ನೋಡೋಣ, ಅಪ್ಡೇಟ್ ಮಾಡ್ತೀನಿ ಗೆಳೆಯರೆ, ವಿಡಿಯೋನ ಕೊನೆವರೆಗೂ ನೋಡಿ. ಓಕೆ ಓಕೆ ಫ್ರೆಂಡ್ಸ್, ಆಲ್ಮೋಸ್ಟ್ ನೋಡ್ಬೋದು ನಾನು ಒನ್ ಇಷ್ಟು ಒನ್ ಟಾರ್ಗೆಟನ್ನು ಬುಕ್ ಮಾಡ್ತೀನಿ. ಯಾಕಂದರೆ ತುಂಬ ಸೈಡ್ ವೇ ಥರ ಬಿಹೇವ್ ಮಾಡ್ತಾ ಇದೆ ಮಾರ್ಕೆಟು. ಸೊ ಆಟೋಮೆಟಿಕ್ಕಾಗಿ ರಿವರ್ಸಲ್ ಆಗುವಂಥ ಚಾನ್ಸಸ್ಸು ಇದೆ. ಯಾಕಂದರೆ ನಿಫ್ಟಿನಲ್ಲಿ ನೋಡ್ಬೋದು, ಅದು ಕ್ರೂಷಿಯಲ್ ಲೆವೆಲಿಗೆ ಬಂದು ನಿಂತಿದೆ Nifty. Okay, twenty five thousand round level ಇದು. ಓಕೆ, ರೀಸನ್ ನಾನು ಎಕ್ಸಿಟ್ ಆಗೋದಕ್ಕೆ ಇದೆ. ಇಲ್ಲಿಂದ ಮತ್ತೆ ಬೈಯಿಂಗ್ ಬರುತ್ತೆ. ಸಪೋಸ್ ಏನಾದರೂ ಬೈಯಿಂಗ್ ಬಂತು ಅಂತಂದರೆ ನಮಗೆ ಪ್ರೀಮಿಯಮು ಮತ್ತು ಮೆಲ್ಟ್ ಆಗುವಂಥ ಸಾಧ್ಯತೆ ಇರುತ್ತೆ ಮಾರ್ಕೆಟು. ಸೊ ಟಾರ್ಗೆಟ್ ಕೊಡಲಿ, I don't care. ವಾಪಸ್ ರಿವರ್ಸ್ ಆಗಲಿ, I don't care. ನಾನು ಎಕ್ಸಿಟ್ ಆಗಿದ್ದೀನಿ, ಆಲ್ಮೋಸ್ಟು ಮೇಲ್ಗಡೆ ಹೋಗ್ತಾ ಇದೆ. Okay, according to my analysis ತುಂಬ ಚೆನ್ನಾಗಿದೆ. ಓಕೆ, ಆಲ್ಮೋಸ್ಟ್ ಟಾರ್ಗೆಟ್ಗೆ ನಿಯರ್ ಬರ್ತಾ ಇದೆ. ಬಟ್ ನಾನು ಎಕ್ಸಿಟ್ ಆಗ್ತೀನಿ, ಯಾಕಂದರೆ ರೀಸನ್ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. Twenty five thousand crucial level ಇದೆ ನಿಫ್ಟಿದು. ಸೊ ಅದು ಬ್ರೇಕ್ ಆಯಿತು ಅಂತಂದರೆ ತುಂಬ ಚೆನ್ನಾಗಿರುತ್ತೆ. Okay, Nifty twenty five thousand break ಆಯಿತು ಅಂತಂದರೆ ಇಮಿ ಇಮಿಡಿಯೇಟಾಗಿ ಟಾರ್ಗೆಟ್ ಕೊಡುತ್ತೆ. ಬಟ್ Crucial level. Okay, ನೋಡ್ಬೋದು ಇಲ್ಲಿ ಆಲ್ಮೋಸ್ಟು ಟಾರ್ಗೆಟ್ಗೆ ನಿಯರ್ ಬರ್ತಾ ಇದೆ, ಬಟ್ ನಾನು ಎಕ್ಸಿಟ್ ಆಗಿದ್ದೀನಿ. So according to my analysis ಅಂದರೆ ತುಂಬ ಸೈಡ್ ವೇ ಥರ ಬಿಹೇವ್ ಮಾಡ್ತಾಯಿತ್ತು ಮಾರ್ಕೆಟು. ಸೊ ಇಲ್ಲಿ ಏನಾದರೂ ಈ ಕ್ಯಾಂಡಲ್ ಏನಾದರೂ ಈ ಥರ ಬಂದಿತ್ತು ಅಂದರೆ ನಾನು ಹೋಲ್ಡ್ ಮಾಡೋದಕ್ಕೆ ಕಾನ್ಫಿಡೆನ್ಸ್ ಇರ್ತಿತ್ತು ಇನ್ನೂ ಸ್ವಲ್ಪ. ಓಕೆ, ಆಲ್ಮೋಸ್ಟ್ ಫುಲ್ ಟಾರ್ಗೆಟ್ಗೆ ನಿಯರ್ ಇದೆ. ಏಯ್ಟಿ ಫೈವ್ ಪಾಯಿಂಟ್ಸ್ ಇತ್ತು, ನಾನು ಕ್ಯಾಪ್ಚರ್ ಮಾಡಿರ್ತೀನಿ this particular ಟ್ರೇಡಲ್ಲಿ. ಓಕೆ, ಫೋರ್ಟಿ ಟೂ ಪಾಯಿಂಟ್ಸನ್ನು ನಾನು ಕ್ಯಾಪ್ಚರ್ ಮಾಡಿರ್ತೀನಿ. ಫೋರ್ಟಿ ಟೂ ಪಾಯಿಂಟ್ಸ್ ನಂದು ಸ್ಟಾಪ್ ಲಾಸ್ ಇತ್ತು, ಫೋರ್ಟಿ ಟೂ ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡಿರ್ತೀನಿ, one is to one capture ಮಾಡಿರ್ತೀನಿ. ಓಕೆ, ಯಾಕಂತಂದರೆ ರೀಸನ್ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಫುಲ್ ಟಾರ್ಗೆಟ್ ಕೊಡಲಿ, ನೋ ಪ್ರಾಬ್ಲಮ್ಮು. ಆಲ್ಮೋಸ್ಟ್ ನನಗೆ ಫೋರ್ಟೀನ್ ಹಂಡ್ರೆಡು ಪ್ರಾಫಿಟ್ ಆಗಿದೆ. ಈ P and L P and L ನೋಡ್ಬೋದು ಇಲ್ಲಿ. Okay, fourteen hundred sixty four rupees entry ಆಗಿರುತ್ತೆ. Five seventy seventy eight point six ಫೈವ್ಗೆ six two zero point five ಜೀರೋಗೆ exit ಆಗಿರ್ತೀನಿ. Fourteen hundred sixty four rupees this particular ರೇಟಿಂದ profit ಆಗಿರುತ್ತೆ. ಒನ್ ಇಷ್ಟು ಒನ್ಗೆ ನಾನು ಎಕ್ಸಿಟ್ ಆಗಿರ್ತೀನಿ. ಸೊ ಇನ್ಮೇಲೆ ಮಾರ್ಕೆಟು ಯಾವುದೇ ಥರ ಫಾಲ್ ಆದರೂ I don't care, no, ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಯಾವುದೇ ಥರ ನೆಕ್ಸ್ಟು ಟ್ರೇಡ್ ಕೂಡ ಮಾಡಲ್ಲ. ಫ್ರೈಡೇನ ಗ್ರೀನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟು ಎಕ್ಸಿಟ್ ಆಗೋದಕ್ಕೆ ರೀಸನ್ ತಿಳಿಸಿದ್ದೀನಿ. Okay, twenty five thousand crucial level, ಇಲ್ಲಿಂದ ಮಾರ್ಕೆಟು ಬೈಯಿಂಗ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ನಿಫ್ಟಿ ಏನಾದರೂ ಅಂತಂದರೆ ಬ್ಯಾಂಕ್ ನಿಫ್ಟಿ ಇಮಿಡಿಯೇಟಾಗಿ ಬೈಯಿಂಗ್ ಆಗ್ತಾಯಿದೆ. ತುಂಬ ಪ್ರೆಷರ್ ಇದೆ, ಬೈ ಸೆಲ್ಲಿಂಗ್ ಪ್ರೆಷರ್ ಇದೆ, ಬಟ್ ಸ್ಲೋ ಆಗಿದೆ. ಇಷ್ಟು ಕನ್ಸಾಲಿಡೇಷನ್ ಆಯಿತು ನೋಡ್ಬೋದು ಇಲ್ಲಿ ಮಾರ್ಕೆಟ್. ನಾನು ಎಂಟ್ರಿ ತೊಗೊಂಡಿದ್ದು ಈ ಕ್ಯಾಂಡಲ್ಗೆ, ಇಲ್ಲಿ ರಿಟ್ರೇಸಿಗೆ ಬಂದಾಗ ಎಂಟ್ರಿ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ನಮಗೆ ಫೋರ್ಟಿ ಮಿನಿಟ್ಸು ತುಂಬಾ ಕನ್ಸಾಲಿಡೇಷನ್ ಆಗಿ ವೇಟ್ ಮಾಡಿಸ್ತು ಮಾರ್ಕೆಟು. ಅದಕ್ಕೋಸ್ಕರ ನಾನು ಒನ್ ಇಷ್ಟು ಒನ್ಗೆ ಬುಕ್ ಮಾಡಿದೆ. ಸಪೋಸ್ ಏನಾದರೂ ಅಂದರೆ ಈ ಕ್ಯಾಂಡಲ್ ಇದೆಯಲ್ಲ, ಇದು ಪ್ರೀಮಿಯಂ ಕ್ಯಾಂಡಲು, ಇಲ್ಲಿವರೆಗೂ ಬಂದು ರಿವರ್ಸಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಒನ್ ಇಷ್ಟು ಟೂಗೆ ವೇಟ್ ಮಾಡ್ತಾ ಇದ್ದೆ ನಾನು, ಬಟ್ ಟ್ವೆಂಟಿ ಫೈವ್ ತೌಸಂಡ್ ಈ ಈ ಲೆವೆಲನ್ನು ನೋಡಿ, Nifty level twenty five thousand crucial level ಅಲ್ಲಿ ನೋಡಿ ನಾನು ಎಕ್ಸಿಟ್ ಆಗಿದ್ದೀನಿ ಬ್ಯಾಂಕ್ ನಿಫ್ಟಿನಲ್ಲಿ. ಓಕೆ, ಆಲ್ಮೋಸ್ಟು ಟಾರ್ಗೆಟ್ ಹಿಟ್ ಆದರೂ ಪರವಾಗಿಲ್ಲ, I don't care, ನನಗೆ ಒನ್ ಇಷ್ಟು ಒನ್ ಬಂದಿದೆ. Okay, you can check ಆರ್ಡರ್ಸನ್ನ ನೋಡ್ಬೋದು. ಒನ್ ಫೈವ್ ಸೆವೆಂಟಿ ಏಯ್ಟ್ಗೆ ಎಂಟ್ರಿ ತಗೊಂಡು ಸಿಕ್ಸ್ ಟ್ವೆಂಟಿಗೆ ಎಕ್ಸಿಟ್ ಆಗಿದ್ದೀನಿ. ಫೋರ್ಟಿ ಪಾಯಿಂಟ್ಸು ನಾನು ಕ್ಯಾಪ್ಚರ್ ಮಾಡಿರ್ತೀನಿ. ಒಂದು ಲಾಟಿಂದ ನನಗೆ fourteen hundred sixty four rupees ಇವತ್ತು ಪ್ರಾಫಿಟ್ ಆಗಿರುತ್ತೆ. ಓಕೆ, ಅದು ಟಾರ್ಗೆಟ್ನ ಕೊಡಲಿ ನೋ, ಅದು ಯಾವುದೇ ಥರ ಟಾರ್ಗೆಟನ್ನು ಕೊಟ್ಟರು ನನಗೆ ಈಗ ಎಕ್ಸಿಟ್ ಆಗಿದ್ದೀವಿ ನಾವು ಯಾವುದೇ ಥರ ಟ್ರೇಡಿಂದ. ಆಲ್ಮೋಸ್ಟು ನೋಡ್ಬೋದು ಮೇಲ್ಗಡೆ ಹೋಗ್ತಾ ಇದೆ. ಮೈ ಅನಾಲಿಸಿಸ್ is right, ತುಂಬ ಕರೆಕ್ಟಾಗಿತ್ತು ಅನಾಲಿಸಿಸ್ಸು, ಬಟ್ ನಾನು ಎಕ್ಸಿಟ್ ಆಗಿದ್ದೀನಿ ಯಾಕಂದರೆ one is to one already ರಿಸ್. ಓಕೆ, ಮತ್ತು twenty five points twenty seven points, ಮತ್ತು ನಾನು ಎಕ್ಸಿಟ್ ಆದಮೇಲೆ ಟ್ವೆಂಟಿ ಸೆವೆನ್ ಪಾಯಿಂಟ್ಸ್ ಮೂಮೆಂಟ್ ಆಗ್ತಾಯಿದೆ. ಓಕೆ, ಟಾರ್ಗೆಟ್ ಬರುತ್ತೆ, ನೋ ಪ್ರಾಬ್ಲಮ್ಮು, ಬರಲಿ. ಓಕೆ, ಆಲ್ಮೋಸ್ಟು ಪ್ರೀಮಿಯಮ್ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಓಕೆ, ಮಾರ್ಕೆಟ್ಗಿನ ಪ್ರೀಮಿಯಮ್ ಸ್ಪಾಟ್ಗಿನ ಪ್ರೀಮಿಯಮ್ ತುಂಬ ಚೆನ್ನಾಗಿ ಬರ್ತಾಯಿದೆ. Okay, almost full target hit ಆಗೋ ಎಲ್ಲ ಚಾನ್ಸ್ ಇದೆ ನೋಡಿ. ಆಲ್ಮೋಸ್ಟು ತರ್ಟಿ ಸೆವೆನ್ ಪಾಯಿಂಟ್ ಬಂದಿದೆ. ಇಲ್ಲಿ ನಮ್ಮ ಟಾರ್ಗೆಟ್ ಆಲ್ಮೋಸ್ಟು ಇನ್ನೊಂದು ಎರಡು ಪಾಯಿಂಟ್ ಮೇಲ್ಗಡೆ ಸ್ಪೈಕಲ್ಲಿ ನಮಗೆ ಫುಲ್ ಟಾರ್ಗೆಟ್ ಸಿಗೋಂಥ ಚಾನ್ಸಸ್ ಇತ್ತು, ಬಟ್ ನಾನು ಎಕ್ಸಿಟ್ ಆಗ್ತೀನಿ. ರೀಸನ್ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. Twenty five thousand, okay, twenty five thousand round ಲೆವೆಲ್ನು ಕೂಡ ನಿಫ್ಟಿ ಕ್ರಾಸ್ ಆಗ್ತಾಯಿದೆ. ಓಕೆ, ಸಮ್ಟೈಮ್ಸ್ ಏನಾಗುತ್ತೆ ಅಂತಂದರೆ ಕ್ರಾಸ್ ಆಗುತ್ತೆ, ಸಮ್ ಟೈಮ್ ಏನಾಗುತ್ತೆ ರಿವರ್ಸಲ್ ಆಗಿಬಿಡುತ್ತೆ, ಇಲ್ಲಿಂದ ಬೈಯಿಂಗ್ ಬಂದುಬಿಡುತ್ತೆ. ರೌಂಡ್ ಲೆವೆಲ್ಲು ಇಲ್ಲಿಂದ ಬೈ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
Okay, almost okay, full hit ಆಗಿದೆ ನೋಡಿ target. Okay, full target hit ಆಗಿದೆ ಈಗ. ಸೊ ಜಸ್ಟ್ ನಾನು ಒಂದು ಟೆನ್ ಮಿನಿಟ್ಸ್ ವೇಟ್ ಮಾಡಿದರೆ ಫುಲ್ ಟಾರ್ಗೆಟ್ ಹಿಟ್ ಆಗ್ತಿತ್ತು. ನೋ ಪ್ರಾಬ್ಲಮ್, ಈ ಥರ ಇರುತ್ತೆ ಮಾರ್ಕೆಟಲ್ಲಿ ನಾವು ಟ್ರೇಡ್ ಮಾಡುವಾಗ ಅಕಾರ್ಡಿಂಗ್ ಟು. ಸೊ ಇಲ್ಲಿಂದ ರಿವರ್ಸಲ್ ಆಗಿತ್ತಂದರೆ ನಾವೇನು ಮಾಡ್ತಾಯಿದ್ವಿ, ಬಂದಿರೋ ಪ್ರಾಫಿಟ್ ಕೂಡ ರಿವರ್ಸಲ್ ಮಾರ್ಕೆಟ್ಗೆ ಕೊಡಬೇಕಾಗ್ತಿತ್ತು. ಓಕೆ, ತುಂಬ ಚೆನ್ನಾಗಿ ಬಂತು, almost hundred points premium movement ಆಗಿದೆ. ಓಕೆ, I don't care, ನಾನು ಯಾವುದೇ ಥರ ರಿಗ್ರೆಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಅಕಾರ್ಡಿಂಗ್ ಟು my analysis ತುಂಬ ಕರೆಕ್ಟ್ ಆಗಿತ್ತು ಟ್ರೇಡು. ನಾನು ತೊಗೊಂಡಿದ್ದು ಟ್ರೇಡು ಪ್ರಾಪರಾಗಿ ಪರ್ಫೆಕ್ಟ್ ಆಗಿತ್ತು. ಸ್ಪಾಟಲ್ಲಿ ಒನ್ ಇಷ್ಟು ಟೂ ಬರೋಷ್ಟರಲ್ಲಿ ಆಲ್ಮೋಸ್ಟು ಪ್ರೀಮಿಯಮಲ್ಲಿ ಒನ್ ಹಂಡ್ರೆಡ್ ಪಾಯಿಂಟ್ಸು ಫುಲ್ ಬಂದಿದೆ. ನಂದು ಏಯ್ಟಿ ಫೈವ್ ಪಾಯಿಂಟ್ಸ್ ಟಾರ್ಗೆಟ್ ಇತ್ತು. ಓಕೆ, ಬಟ್ ಏನಾಗುತ್ತೆ, ನಾನು ಎಕ್ಸಿಟ್ ಆಗ್ತೀನಿ, ಒನ್ ಇಷ್ಟು ಒನ್ಗೆ ಎಕ್ಸಿಟ್ ಆಗ್ತೀನಿ. ಫೋರ್ಟಿ ಟೂ ಪಾಯಿಂಟ್ಸ್ ನಾನು ಕ್ಯಾಪ್ಚರ್ ಮಾಡ್ಕೊಂಡು ಎಕ್ಸಿಟ್ ಆಗ್ತೀನಿ. ಓಕೆ, ನಿಫ್ಟಿ ಈ ರೌಂಡ್ ಲೆವೆಲ್ ನೋಡಿ ಇಷ್ಟು ಬಿಗ್ ಕ್ಯಾಂಡಲಿಂದ ಬ್ರೇಕ್ ಆಗ್ತಾಯಿದೆ. ಸೊ ಇದೇ ರೀಸನ್ನು, ಯಾಕಂದರೆ ಟ್ವೆಂಟಿ ಫೈವ್ ತೌಸಂಡ್ ಅನ್ನೋದೊಂದು ಸೈಕಾಲಜಿಕಲ್ ಲೆವೆಲ್ ಆಗಿರುತ್ತೆ. ಅದಕ್ಕೋಸ್ಕರ ಇಷ್ಟು ಹೆವಿ ಪ್ರೆಷರಿಂದ ಮಾರ್ಕೆಟು ಸೆಲ್ ಆಗ್ತಾಯಿದೆ, ಇಷ್ಟು ಹೆವಿ ಪ್ರೆಷರಿಂದ ಸೆಲ್ ಆಗ್ತಾಯಿದೆ. ಸಪೋಸ್ ಏನಾದರೂ ಇಷ್ಟು ಹೆವಿ ಪ್ರೆಷರ್ ಮಾರ್ಕೆಟಲ್ಲಿ ಇರಲಿಲ್ಲ ಅಂತಂದರೆ ರಿವರ್ಸಲ್ ತೊಗೊಂಡ್ಬಿಡ್ತಿತ್ತು ಮಾರ್ಕೆಟು. ನಾವು ವಾಪಸ್ಸು ಕಾಸ್ಟ್ಗೆ ಅಥವಾ ನೋಡಿ ಆಲ್ಮೋಸ್ಟು ಕಾಸ್ಟ್ಗೆ ಅಥವಾ ಸ್ಟಾಪ್ ಲಾಸನ್ನು ಕೊಡಬೇಕಾಗ್ತಿತ್ತು. ಓಕೆ ಓಕೆ ಫ್ರೆಂಡ್ಸ್, ಇದಾಗಿರುತ್ತೆ ಇವತ್ತಿನ ವಿಡಿಯೋ. ತುಂಬ ಚೆನ್ನಾಗಿತ್ತು, ಆಲ್ಮೋಸ್ಟು ಟ್ರೇಡ್ ತುಂಬ ಚೆನ್ನಾಗಿತ್ತು. ಒನ್ is to one ಅಂದರೆ fourteen point sixty four rupees ನಮಗೆ ರಿಸ್ಕ್ ಇತ್ತು this particular ಟ್ರೇಡಲ್ಲಿ. ಫೋರ್ಟೀನ್ ಪಾಯಿಂಟ್ ಸಿಕ್ಸ್ಟಿ ಫೋರ್ ರುಪೀಸನ್ನು ನಾವು ಕ್ಯಾಪ್ಚರ್ ಮಾಡಿ ಮಾರ್ಕೆಟಿಂದ ಎಕ್ಸಿಟ್ ಆಗಿದ್ದೀವಿ because of this candle. Okay, ಈ ಕ್ಯಾಂಡಲ್ ಇದೆಯಲ್ಲ, ಸೊ ಇದು ಟ್ವೆಂಟಿ ಫೈವ್ ತೌಸಂಡ್ ರೌಂಡ್ ಲೆವೆಲಿಂದ, ಸೊ ಅದು ಡೇಂಜರ್ ಝೋನ್, ಅದು ರೋಡ್ ಬ್ರೇಕ್ ಇದ್ದಂಗೆ. ಅದಕ್ಕೋಸ್ಕರ ನಾನು ಅಲ್ಲಿ ಎಕ್ಸಿಟ್ ಆದೆ. ಸೊ ಇದನ್ನು ಈ ಥರ ಬ್ರೇಕ್ ಮಾಡುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾಕಂದರೆ ಬ್ರೇಕ್ ಮಾಡುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದಿದ್ರೆ ನಾನು ಈ ಟ್ರೇಡನ್ನು ಕಾನ್ಫಿಡೆನ್ಸ್ ಆಗಿ ಹೋಲ್ಡ್ ಮಾಡ್ತಿದ್ದೆ. ಓಕೆ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಟ್ರೇಡಿಂಗ್ನ ನೀವು ಕಲಿತಾ ಇತ್ತಂದರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, ಧನ್ಯವಾದಗಳು.